ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಕ್ರಾಪ್ ಟಾಪ್ ಹೇಗೆ ಹೊಲಿಯೋದು ಅನ್ನೋದನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ನನಗೆ ಎಷ್ಟು ಬಟ್ಟೆ ಬೇಕೋ ಅಷ್ಟೇ ಬಟ್ಟೆ ತಗೊಂಡಿದ್ದೀನಿ. ಇದು ಲೈನಿಂಗ್ ಪೀಸು, ಫ್ರಂಟ್ ಪಾರ್ಟ್ ಮಾತ್ರ ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ನನಗೆ ಎಷ್ಟು ಅಳತೆ ಬೇಕು ಅಷ್ಟು ಬಟ್ಟೆ ತಗೊಂಡಿದ್ದೀನಿ. ಅದು ಹೇಗೆ ಅಂದರೆ, ನಮ್ಮ ಚೆಸ್ಟ್ ಅಳತೆಯ ನಾಲ್ಕರಲ್ಲಿ ಒಂದು ಭಾಗ ತೆಗೆದು ಅದಕ್ಕೆ ಎರಡು ಇಂಚನ್ನ ಆ್ಯಡ್ ಮಾಡಿಬಿಟ್ಟು ಏಳು ಇಂಚಿದೆ. ಆಮೇಲೆ ನಾನು ಶೋಲ್ಡರ್ ಬಂದುಬಿಟ್ಟು ನಾಲ್ಕೂವರೆಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಹಾಮ್ ಹೋಳು ಹಾಮ್ ಹೋಳು ಐದು ಅಥವಾ ಐದೂವರೆ ಇಡಬೇಕು. ನಾನಿಲ್ಲಿ ಐದು ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಆಮೇಲೆ ಇದೇ ಥರ ಸ್ಟ್ರೈಟಾಗಿ ಗೆರೆ ಹಾಕಬೇಕು. ನೆಕ್ಸ್ಟ್ ನಮಗೆ ನೆಕ್ನ ಅಗಲ ನೋಡೋಣ. ನನಗೆ ಬೇಕಾಗಿರೋದು ಎರಡು ಇಂಚು, ಅಲ್ಲಿಗೆ ಮಾರ್ಕ್ ಮಾಡೋಣ. ನೆಕ್ಸ್ಟ್ ಬಂದುಬಿಟ್ಟು ಹಾಮ್ ಹೋಲ್ ಹತ್ರ ಒಂದು ಇಂಚನ್ನ ಮಾರ್ಕ್ ಮಾಡಿಬಿಟ್ಟು ಅದನ್ನ ಶೇಪ್ ಮಾಡಬೇಕು. ನಾವು ನೆಕ್ನ ಅಗಲ ಕೊಟ್ಟಿರ್ತೀವಲ್ಲ, ಅಲ್ಲಿಗೆ ಮಾರ್ಕ್ ಮಾಡಬೇಕು. ಇದೇ ಥರ ಶೇಪ್ ಮಾಡಿ ಬರಿಬೇಕು. ನೆಕ್ಸ್ಟು ಚೆಸ್ಟ್ ಅಳತೆನ ಮಾರ್ಕ್ ಮಾಡಬೇಕು. ನಾನು ಕರೆಕ್ಟಾಗಿ ಬಟ್ಟೆ ತಗೊಂಡಿರೋದು ಅಷ್ಟಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ನಿಮಗೆ ಎಕ್ಸ್ಟ್ರಾ ಬಟ್ಟೆ ಇದ್ದರೆ ನೀವು ಆ ಥರ ಮಾರ್ಕ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಹಿಪ್ನ ಮಾರ್ಕ್ ಮಾಡಬೇಕು. ನನಗೆ ಇದರಲ್ಲಿ ಆರು ಬೇಕು. ಆರು ಎಲ್ಲಿ ಬರುತ್ತೆ ಅಲ್ಲಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಆಮೇಲೆ ಹಾಮೋಲಿಂದ ಕೆಳಗಿಟ್ಬಿಟ್ಟು ಉದ್ದದಲ್ಲಿ ನಮಗೆ ಎಷ್ಟು ಸಿಕ್ಕುತ್ತೆ ಅಂತ ನೋಡಿ ಅದರ ಅರ್ಧನ ಮಾರ್ಕ್ ಮಾಡಬೇಕು. ಮಾರ್ಕ್ ಮಾಡಿಬಿಟ್ಟು ಅದನ್ನು ಒಳಗೆ ಒಂದು ಇಂಚು ಮಾರ್ಕ್ ಮಾಡಿ ಶೇಪ್ ಮಾಡಬೇಕು. ನೆಕ್ಸ್ಟ್ ಬಂದುಬಿಟ್ಟು ನಮಗೆ ನೆಕ್ಕಿಗೆ ಎಷ್ಟು ಉದ್ದ ಬೇಕು ಅನ್ನೋದನ್ನ ಮಾರ್ಕ್ ಮಾಡಬೇಕು. ನಮ್ಮ ನಾರ್ಮಲ್ ಉದ್ದಕ್ಕಿಂತ ಒಂದೂವರೆ ಇಂಚನ್ನ ಜಾಸ್ತಿ ಇಟ್ಬಿಟ್ಟು ಮಾರ್ಕ್ ಮಾಡಬೇಕು. ಆಮೇಲೆ ನೆಕ್ನ ಅಗಲ ನೋಡಿಬಿಟ್ಟು ನಾನು ಅದನ್ನು ಬಾಕ್ಸ್ ಥರ ಮಾಡಿ ಅದರೊಳಗೆ ಶೇಪ್ನ ಬರಿತಾ ಇದ್ದೀನಿ. ಆಮೇಲೆ ಇದೇ ಥರ ಶೇಪ್ ಮಾಡಬೇಕು. ಮೇಲೆ ಒಂದು ಇಂಚು ಅಥವಾ ಒಂದು ಕಾಲು ಇಂಚು ಇಡ್ಬೋದು, ಅದಕ್ಕಿಂತ ಜಾಸ್ತಿ ಇಟ್ಟರೆ ಚೆನ್ನಾಗಿರೋದಿಲ್ಲ. ಅದೇ ಥರ ಸ್ವಲ್ಪ ಕಮ್ಮಿ ಇಟ್ಟರೂ ಚೆನ್ನಾಗಿರೋದಿಲ್ಲ, ಯಾಕಂದರೆ ತುಂಬ ತೆಳ್ಳಗಾಗುತ್ತೆ. ಆಮೇಲೆ ಇದನ್ನ ಕಟ್ ಮಾಡಿ ತಗೋಬೇಕು. ಆಮೇಲೆ ಲೈನಿಂಗ್ ಬಟ್ಟೆನ ಇಟ್ಬಿಟ್ಟು ಒಳ್ಳೆ ಬಟ್ಟೆನ ಕಟ್ ಮಾಡಬೇಕು. ನೆಕ್ಸ್ಟು ಬ್ಯಾಕ್ ಪಾರ್ಟು ನಾನು ಕಟ್ ಮಾಡಾಗಿದೆ. ಇದು ಹೇಗೆ ಅಂದರೆ ಚೆಸ್ಟ್ ಲೈನು ಎಷ್ಟಿದೆ ಅಂತ ನೋಡಿ, ಚೆಸ್ಟ್ ಲೈನು ಹಾಮೋಲಿಂದ ಕೆಳಗೆ ಕಟ್ ಮಾಡಬೇಕು. ಇದು ಕಟ್ ಮಾಡಬೇಕಾದ್ರೆ ಫ್ರಂಟ್ ಪಾರ್ಟ್ನ ಇಟ್ಟು ಕಟ್ ಮಾಡಿ. ಇದು ಥ್ರೆಡ್ ಇಡೋಕ್ಕೋಸ್ಕರ ಒಂದೂವರೆ ಇಂಚಿರೋ ಒಂದು ಬಟ್ಟೆನ ಕಟ್ ಮಾಡಿ ತಗೊತಾ ಇದ್ದೀನಿ. ನಾನಿದು ಫ್ರಾಕ್ ಹೊಲಿತಾ ಇರೋದು, ಆದ್ದರಿಂದ ಈ ಗ್ರೀನ್ ಕಲರ್ ಬಟ್ಟೆನ ಸಣ್ಣ ಸಣ್ಣ ಫ್ಲೀಟ್ಸ್ ಇಟ್ಬಿಟ್ಟು ಕೆಳಗೆ ಸ್ಕರ್ಟ್ ಸ್ಕರ್ಟ್ ಥರ ಹೊಲಿತೀನಿ. ಇದು ಹೊಲಿಬೇಕಾದ್ರೆ ನಮ್ಮ ಒಳ್ಳೆ ಬಟ್ಟೆಯ ರೈಟ್ ಸೈಡನ್ನ ಹಾಕಿಬಿಟ್ಟು ಲೈನಿಂಗ್ ಬಟ್ಟೆನ ಅದ್ರ ಮೇಲೆ ಹಾಕಿ ನೆಕ್ನ ಸ ಸೈಡ್ಸ್ನ ಕರೆಕ್ಟಾಗಿ ಹೊಲಿಬೇಕು. ಇವಾಗ ನೋಡಿ, ಇದೇ ಥರ ಹೊಲಿದಾಗಿದೆ. ಆಮೇಲೆ ಥ್ರೆಡ್ ಮಾಡಿರ್ತೀವಲ್ಲ, ಥ್ರೆಡ್ನ ಇದರೊಳಗೆ ಇಟ್ಬಿಟ್ಟು ಇದೇ ಥರ ಫುಲ್ಲು ಹಾಮ್ ಹೋಲಿಂದ ಫುಲ್ಲು ಇದೇ ಥರ ಸ್ಟಿಚ್ ಮಾಡಬೇಕು. ಆಮೇಲೆ ಸಣ್ಣ ಸಣ್ಣಕ್ಕೆ ಕತ್ತರಿಯಿಂದ ಕಟ್ ಮಾಡಬೇಕು. ಕಟ್ ಮಾಡಬೇಕಾದ್ರೆ ಥ್ರೆಡ್ಡಿಗೆ ತಾಗಬಾರ್ದು, ಇದೇ ಥರ ಸಣ್ಣ ಸಣ್ಣಕ್ಕೆ ಕಟ್ ಮಾಡಬೇಕು. ಆಮೇಲೆ ಇದನ್ನ ಉಲ್ಟಾ ಮಾಡಬೇಕು.
ಆಮೇಲೆ ಇಲ್ಲಿ ಸೈಡ್ ಬೇಕಾದರೆ ಹೊಲಿಬೋದು, ಇಲ್ಲ ಅಂದರೆ ಏನಾದರೂ ಡಿಸೈನ್ಸ್ ಮಾಡ್ಬೋದು. ನಾನೇನು ಮಾಡ್ತಾಯಿಲ್ಲ. ಇವಾಗ ನಾನು ಬ್ಯಾಕ್ ಪಾರ್ಟ್ನ ಹೊಲಿತಾ ಇದ್ದೀನಿ. ಅದಕ್ಕೋಸ್ಕರ ಲೈನಿಂಗನ್ನು ಅಡಿಗಡೆ ಹಾಕ್ಬಿಟ್ಟು ಒಳ್ಳೆ ಬಟ್ಟೆನ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಈ ಥರ ಹೊಲಿಬೇಕಾದ್ರೆ ಒಳ್ಳೆ ಬಟ್ಟೆಯ ಮೇಲೆ ಬರೋ ಭಾಗ ಅಡಿಗಡೆ ಇರಬೇಕು. ಆಮೇಲೆ ಇದನ್ನ ಸ್ಟ್ರೈಟಾಗಿ ಮೇಲೆ ಹೊಲಿಬೇಕು. ಇದಕ್ಕೆ ಜಿಬ್ ಇಡ್ತಾ ಇದ್ದೀನಿ, ಇಲ್ಲ ಅಂದರೆ ಬಟನ್ ಇಡ್ಬೋದು. ನೋಡಿ, ಇವಾಗ ಇದು ಹೊಲಿದಾಗಿದೆ. ಇನ್ನು ಈ ಲೈನಿಂಗ್ನ ಸೇರಿಸ್ಬಿಟ್ಟು ಈ ಸ್ಟಿಚ್ ಮಾಡಿರೋ ಭಾಗನ ಒಂದು ಸಲ ಹೊಲಿಬೇಕು. ಒಳ್ಳೆ ಬಟ್ಟೆ ಮೇಲೆ ಬರಬಾರ್ದು ಲೈನಿಂಗ್ ಬಟ್ಟೆನ. ಇದೇ ಥರ ಸ್ಟ್ರೈಟಾಗಿ ಹೊಲಿಬೇಕು. ಆಮೇಲೆ ಇದನ್ನ ಹಿಂದಕ್ಕೆ ಇದೇ ಥರ ಫೋಲ್ಡ್ ಮಾಡಬೇಕು. ನೆಕ್ಸ್ಟ್ ಜಿಪ್ ಇಡೋಕ್ಕೋಸ್ಕರ ಇದೇ ಥರ ಸ್ಟ್ರೈಟಾಗಿ ಕಟ್ ಮಾಡಿಬಿಟ್ಟು ಇದೇ ಥರ ಪೀಸ್ನ ತೆಗೆದ್ಬಿಟ್ಟು ಅದ್ರ ಮೇಲೆ ಇಟ್ಟು ಜಿಬ್ ಇಡೋ ಥರ ಹೊಲಿಬೇಕು. ಜಿಬ್ ಇಡೋದು ನಾನು ಫುಲ್ ಕ್ಲಿಯರಾಗಿ ಬೇರೆ ವೀಡಿಯೋದಲ್ಲಿ ತೋರಿಸ್ತೀನಿ. ಇವಾಗ ಜಿಬ್ ಇಟ್ಟಾಗಿದೆ. ಜಿಬ್ ಇಟ್ಟಾದಮೇಲೆ ಫ್ರಂಟು ಮತ್ತು ಬ್ಯಾಕ್ ಪಾರ್ಟ್ನ ಸೇರಿಸಿ ಸೈಡನ್ನ ಮಡಚಿ ಹೊಲಿಬೇಕು. ನಾನು ಇದಕ್ಕೆ ಸ್ಕರ್ಟ್ ಪಾರ್ಟ್ನ ಅಟ್ಯಾಚ್ ಮಾಡಬೇಕು. ನಿಮಗೆ ಇಷ್ಟ ಆದರೆ ಸ್ಕರ್ಟ್ ಪಾರ್ಟ್ ಮಾಡ್ಬೋದು, ಇಲ್ಲ ಅಂದರೆ ಅದೇ ಥರನೇ ಮೇಲಕ್ಕೆ ಟಾಪ್ ಮಾತ್ರ ಮಾಡ್ಬೋದು. ಇದೇ ಥರದ ವೀಡಿಯೋಸ್ಗಾಗಿ ನನ್ನ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.